ಕनाडा ಅ ಅ ಕ್ಯಾ ಬೋಲಾ কানাಡಾ কানাಡಾ ಸೂಪರ್ ಅವ್ ಏನ ಹೇಳ್ತಿದಳ ಅಂದ್ರೆ ನೆಕ್ಸ್ಟ್ ಟೈಮ್ ಇರ ನಾನು ಕನ್ನಡದಲ್ಲಿ ಮಾತಾಡ್ತೀನಿ ಅಂತ ಹಾ ನನಗೆ ನನಗೆ ಕನ್ನಡ ಕನ್ನಡ ತುಂಬಾ ತುಂಬಾ ಇಷ್ಟ ಇಷ್ಟ ಹಾ ವೆಲ್ಕಮ್ ಬ್ಯಾಕ್ ಟು ದಿ ಪುಗೋಡಾ YouTube ಚಾನೆಲ್ ಎಲ್ಲರೂ ಹೇಗಿದ್ದೀರಾ ಚೆನ್ನಾಗಿದೀರಾ ಅಂತ ಅನ್ಕೊಂಡ್ತೀನಿ ಇವತ್ತು ಇಷ್ಟು ಚೆನ್ನಾಗಿ ರೆಡಿಯಾಗಿ ಹೋಗ್ತಿರ ದೆಲ್ಲಿಗೆ ಅಂತ ಅಂದ್ರೆ ನನ್ನ ಫ್ರೆಂಡು ನಾರ್ತ್ ಈಸು ಇವೀ ಅವ್ರ ಒಂದು ಫಂಕ್ಷನ್ ಇದೆ ಅವ್ರ ಫ್ರೆಂಡ್ದು ಅಲ್ಲಿಂದ ಮುಗಿಸ್ಕೊಂಡು ನಾವು ಲಾಲ್ಬಾಗ್ ಫ್ಲವರ್ ಶೋ ನೋಡಬೇಕು ಅಂತ ಹೋಗ್ತಿದ್ದೀವಿ ಇವಿ ನನ್ಕಿಂತ ಚೆನ್ನಾಗಿ ರೆಡಿ ಆಗಿದ್ದಾಳೆ ನೋಡಿ ಅವಳು ಹೆಂಗೆ ಕಾಣಿಸ್ತಿದ್ದಾಳೆ ಅಂತ ಸ್ಯಾರಿ ಹಾಕ್ಕೊಂಡು ಪಕ್ಕ ಕನ್ನಡದ ಹುಡುಗಿ ತರ ರೆಡಿ ಮಾಡಿದ್ದೀನಿ ಅವಳನ್ನ ಬಟ್ ಅವಳಿಗೆ ನಾನು ಏನ್ ಮಾತಾಡ್ತಿದ್ದೀನಿ ಅಂತ ಅರ್ಥ ಆಗ್ತಿಲ್ಲ ಇವಿ ಅಮ್ಲಕ್ಕಿದಾರ್ ಜಾರ ಫಂಕ್ಷನ್ ಇವಾಗ ನಾವಿಬ್ರು ಫ್ಲವರ್ ಶೋಗೆ ಹೋಗ್ತೀವಿ ತಿರ್ಗಾ ಇವ್ರ ಫ್ರೆಂಡ್ ಫಂಕ್ಷನ್ ಇದೆ ಫ್ರೆಂಡ್ ಫಂಕ್ಷನ್ ಏನ್ ವಿಡಿಯೋ ಮಾಡಲ್ಲ ಏನಕಂದ್ರೆ ಅವ್ರಿಗೆ ಯಾರು ನನಗೆ ಗೊತ್ತಿಲ್ಲ ವಿಡಿಯೋ ಮಾಡಿದ್ರು ಅಷ್ಟೊಂದು ಚೆನ್ನಾಗ್ ಅಂತ ಅನ್ಸಲ್ಲ ಇವಾಗ ಡೇಟ್ರೆ ಫಂಕ್ಷನ್ ಮುಗಿಸ್ಕೊಂಡು ಅದಾದ್ಮೇಲೆ ಲಾಲ್ ಬಾಗಿಗ್ ಹೋಗಿ ಫ್ಲವರ್ ಶೋ ನೋಡ್ತೀವಿ ನಮ್ಮ ವಿಡಿಯೋನ ಕಂಪ್ಲೀಟ್ ಆಗಿ ಫುಲ್ ನೋಡಿ ಸಪೋರ್ಟ್ ಮಾಡಿ ಅವರಿಗೆ ಕನ್ನಡ ನಾನು ಆಲ್ಮೋಸ್ಟ್ ಎಷ್ಟು ಮಾತಾಡ್ಸಕ್ ಅಷ್ಟು ಮಾತಾಡಿಸಿ ಅವಳಕಾಯಿ ಕನ್ನಡ ಮಾತಾಡಿಸ್ತೀನಿ ಏನಲ್ಲ ಆಟ ಸಮ್ಮನು ಮ್ಯಾಕ್ಸ್ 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 ಮಲ್ಕೊಂಡಿದ್ದಾನೆ ಡೀಪಾಗೆ ನೋ ರಿಪ್ಲೈ ರೆಸ್ಪೆಕ್ಟ್ ಇಲ್ಲ ಅನ್ರೆಸ್ಪೆಕ್ಟ್ ಏನು ನಾಟಕ ಮಾಡ್ತಾನ ಗುರು ಏನು ನಾಟಕ ಹ್ಞೂ ಹಾಂ ಬನ್ನಿ ಹೋಗೋಣ ಕ್ಯಾಬ್ ಬುಕ್ ಮಾಡಬೇಕು ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗೋಣ ಏ ನಾವಿಬ್ಬರೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀವಿ ಇಬ್ರಲ್ಲಿ ಯಾರು ಚೆನ್ನಾಗಿ ಕಾಣಿಸ್ತಿದ್ದೀವಿ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಈ ಸ್ಯಾರಿನೂ ನನ್ನೇ ಅವಳಿಗೆ ಫುಲ್ ಅಪ್ಪತ್ತು ಕನ್ನಡದ ಹುಡುಗಿ ಥರ ರೆಡಿ ಮಾಡಿದ್ದೀನಿ ನಾನು ಏನ ಕೇಸಲ್ ಅಗ್ರಯ ಈ ಸ್ಯಾರಿ ಪೆನ್ಗೆ ಅವಳಂತೂ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಇದ್ದಾಳೆ ಇದ್ದಾಳೆ ಹೋಗೋದಕ್ಕೆ ಅಂತ ಬನ್ನಿ ಅಲ್ಲಿ ಹೋಗಿ ಏನೇನು ಇರತ್ತೆ ಅನ್ನೋದನ್ನ ನಮಗೆ ತೋರಿಸ್ತೀನಿ ಫ್ಲವರ್ ಶೋ ಯಾರೆಲ್ಲ ನಾನು ಹೋಗ್ತಿರೋದೇ ಫಸ್ಟ್ ಟೈಮೇ ಹೆಂಗಿರತ್ತೆ ಏನು ಅಂತ ಗೊತ್ತಿಲ್ಲ ಅಲ್ಲಿ ಹೋಗಿ ಎಕ್ಸ್ಪ್ಲೋರ್ ಮಾಡೋಣ ಅಷ್ಟೇ ಅಲ್ಲಿ ಹೋಗಿ ನೋಡೋಣ ಹೇಗಿರುತ್ತೆ ಫ್ಲವರ್ ಶೋ ಅನ್ನೋದು ಏನು ಅನ್ನೋದಲ್ಲ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ಥ್ಯಾಂಕ್ ಯು ಸೋ ಮಚ್ ಗೈಸ್ ಟ್ವೆಲ್ ಓ ಕ್ಲಾಕ್ ಆಗಿದೆ ನಮ್ಗೆ ಟೆಂತ್ ಅಲ್ಲಿ ಇರಬೇಕು ಅಂತ ಅನ್ಕೊಂಡಿದ್ದು ಫಂಕ್ಷನ್ ಅಲ್ಲಿ ಫಂಕ್ಷನ್ फुल ट्राफिक फ्लावर शो यही है देखो कितना जना है <laughs> यही है टिकट लेना है टिकट इधर है ಟಿಕೆಟ್ ತಗೊಂಡು ಹೋಗೋಣ ಬನ್ನಿ ಹೋಗೋಣ ಒಳಗಡೆ ಹೋಗೋಣ ಜಾಯಗ ಅಜೋ ಎಷ್ಟು ಚೆನ್ನಾಗಿದೆ ಗೊತ್ತಾ ಫ್ಲವರ್ ಶೋ ಇಂಚಿಂಗ ಇಷ್ಟು ಸಕ್ಕದಾಗಿ ಕಾಣಿಸ್ತಿದೆ ಅಂದ್ರೆ ಒಳಗಡೆ ಇನ್ನು ಹಿಂಗೆ ಕಾಣಿಸ್ತಿರ್ಬೇಡ ಹೋಗೋಣ ಬನ್ನಿ ಫುಲ್ ನಾರ್ತ್ ಬಂದಿದ್ದಾರೆ ಒಂದು ರೇಂಜಿಗೆ ಬಿಲ್ ರೋನಾ ಸಕಾಲಾಗಿದೆ ಇದರ್ಸೆ ಎಂಟ್ರಿ ರಿಪಬ್ಲಿಕ್ ಡೇ ಟು ಇನ್ನ ರೆಡಿ ಮಾಡ್ತಿದ್ದಾರೆ ಡೈಲಿ ಫ್ಲವರ್ಸ್ ಚೇಂಜ್ ಮಾಡ್ತಾರೆ ಅನ್ಸುತ್ತೆ ಸಕ್ಕದಾಗಿದೆ ಬನ್ನಿ ಹೋಗೋಣ ನಾವು ನೋಡಿದ್ರೆ ಈ ಕಾಸ್ಟ್ಯೂಮ್ ಹಾಕೊಂಡು ಇದ್ದೇವಿ वोगड़े नोड़ना फ्लवर्स हिंगे ऐन अंत बी सुना अच्छा है ना टच कर टच टच करा तो फाइन किया <laughs> <वह? laughs> <Really? शूरे थाँगा। laughs> हां टच टच ಮಾಡಿದ್ರೆ ಫೈನ್ ಬಿಡುತ್ತೆ ನಿಮಗೆ ಫ್ಲವರ್ ದು ಸಚ್ಚಿ ಸಚ್ಚೆ મતલબ ಟಚ್ कर سکتا ہے उसको फ्लावर्स को नहीं निकल नहीं निकल पाएगा ब्यूटीเซ بہت ಸارا ہے۔ ಔರ್ ರೂರಲ್ ಉತರ ಫ್ಲವರ್ಸ್ ಇದಂತೆ કેસે لگ رہا ہے ಎಂಟ್ರಿ تو اچھا ಎಕ್ಸ್‌ಪೆಕ್ಟೇಷನ್ ರೀಚ್ ಹೋಗ್ಯಾ

क्या फैमिली को भी दिखाएगा हम mm -hmm. uh, लोग भी अच्छे से एंजॉय करेगा अलू सखदत उधर भी ज्यादा है मतलब अब आप बोला ना उधर का फ्लवर्स इन्ना सखदत फ्लवर्स होगा बी हु ऊट कुछ भी नहीं खाया इधर पानी पूरी और ये चलते नो फ्लवर्स ಇಂದ ರಿಪಬ್ಲಿಕ್ ಡೇ ಟ್ವೆಂಟಿ ಸೆವೆಂತ್ವರೆಗೂ ಇರುತ್ತೆ ನೀವೆಲ್ಲರೂ ಬಂದು ನೋಡ್ಬೋದು ಫ್ಲವರ್ಸ್ ನನ್ನ ಫೇವ್ರೆಟ್ ಪರ್ಪಲ್ ಪಿಂಕ್ ವೈಟ್ ಎಲ್ಲ ಫ್ಲವರ್ಸು ಇದೆ ದಯವಿಟ್ಟು ಫುಲ್ ವೀಡಿಯೋ ನೋಡಿ ಫ್ಲವರ್ಸ್ ಶೋ ಕಂಪ್ಲೀಟ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಎಷ್ಟು ಸಕ್ಕತ್ತಾಗಿದೆ ಗೊತ್ತಾ ಒಂದೊಂದು ಫ್ಲವರ್ಸ್ ಎಲ್ಲ ಇಟ್ಸ್ ವೆರಿ ನೈಸ್ ತುಂಬ ಚೆನ್ನಾಗಿದೆ ಇದನ್ನೆಲ್ಲ ಮಾಡೋದಕ್ಕೆ ಅವರೆಷ್ಟು ಕಷ್ಟಪಟ್ಟಿರ್ತಾರೆ ಗೊತ್ತಾ ಗಾಯಸ್ ದಯವಿಟ್ಟು ನೀವು ಬಂದು ವಿಡಿಯೋನ ಎಕ್ಸ್ಪ್ಲೋರ್ ಮಾಡಿ ಫ್ಲವರ್ ಶೋನ ಸಖತ್ತಾಗಿದೆ ಟ್ರೆಂಡ್ಸಲ್ಲೇ ಫ್ಲವರ್ ಶೋ ಸಕ್ಕತ್ತಾಗಿ ಕಾಣಿಸ್ತಿತ್ತು ಒಳಗಡೆ ಮಾತ್ರ ಹಸಮ್ಮಾಗಿದೆ ಅಂತಂದರೆ ಫ್ಲವರ್ಸ್ಗಳೆಲ್ಲರೂ ಸಕ್ಕತ್ತಾಗಿ ಡೆಕೋರೇಷನ್ ಮಾಡಿದ್ದಾರೆ ಇನ್ನು ರಿಪಬ್ಲಿಕ್ ಡೇ ತನಕ ಫ್ಲವರ್ ಶೋ ಇರುತ್ತೆ ದಯವಿಟ್ಟು ಎಲ್ಲರೂ ಬಂದು ಫ್ಲವರ್ ಶೋನ ನೋಡಿ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಇವೀಗಂತೂ ಅವ್ಳಿಗೆ ಸ್ಪೆಷಲ್ ಡೇ ಅಂತ ಇವತ್ತು पर तळुगु ತುಂಬಾ ಇಷ್ಟ ಆಯ್ತು ದೈವಿಟ್ಟು ಎಲ್ಲರೂ ಬಂದಿ ನೋಡಿ ಫ್ಲವರ್ ಶಾಪ್ ಈ ಪ್ರ ನೀರ ಆಪಿಗೆ ہوتا ہے ہم تو ایسے ہی رہے گا ಫ್ಲವರ್ಸ್ ಅಂಡ್ ಬೂಕ್ಸ್ 80 50 ಫ್ಲವರ್ಸ್ ಅಂಡ್ सीड्स आपको यूज नहीं है होम लॉन्ग वो दे सकता हम्म So beautiful, so, so elegant, yes. just looking yes. like I a wow. <laughs> ಇಸ್ಮೆ ವಿಡಿಯೋ ಸೆ ಈಗ ಮೇ ಬಿ ಇಲ್ಲಿ ಒಂದು ವಿಡಿಯೋ ಮಾಡ್ಕೊಂಡು ಅಪ್ಲೋಡ್ ಮಾಡ್ತೀನಿ ಅದಕ್ಕೆ ಯಾವ ಸಾಂಗ್ ಸೂಟ್ ಆಗುತ್ತೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಗಾ ನೀವೆಲ್ಲರೂ ಫ್ಲವರ್ಸ್ನೆಲ್ಲ ನೋಡಿ ತುಂಬಾ ಖುಷಿ ಆಯಿತು ಜೀವನದಲ್ಲಿ ಇಷ್ಟೆಲ್ಲ ಕಷ್ಟಗಳನ್ನ ಅನುಭವಿಸಿರ್ತೀವಿ ಈ ತರ ಕಲರ್ಫುಲ್ ಫ್ಲವರ್ಗಳನ್ನ ನೋಡಿದಾಗ ನಮ್ಮ ಜೀವನದಲ್ಲೂ ಕಲರ್ಫುಲ್ ಯಾವಾಗ ಬರುತ್ತೆ ಅಂತ ನಾನಂತೂ ಕಾಯ್ತಿದ್ದೀನಿ ಜೀವನ ಕಲರ್ಫುಲ್ ಆಗಿದ್ರೇ ಸಾಗೋದಕ್ಕೆ ಈಸಿ ಆಗುತ್ತೆ ಕರ್ಕೊಂಡು ಬಂದಿದ್ದಾರೆ ಫ್ಲವರ್ ಶೂ ತೋರಿಸೋದಕ್ಕೆ ತುಂಬ ಚೆನ್ನಾಗಿದ್ದಾವೆ ಫ್ಲವರ್ಸ್ ಎಲ್ಲ ಹೇಳಬೇಕಂದ್ರೆ ಈ ಬಿಸಿಲಲ್ಲಿ ನಮಗೆ ಇರೋಕ್ಕಾಗ್ತಿಲ್ಲ ಈ ಫ್ಲವರ್ಸ್ ಎಲ್ಲ ಎಷ್ಟು ಮುದ್ದಾಗಿ ಕ್ಯೂಟಾಗಿ ಕಾಣಿಸ್ತಿದ್ದಾವೆ ಅಂದರೆ ಇಟ್ಸ್ ವೆರಿ ಆಡ್ಸಮ್ ಕುಚುಬಿನೇ ಹೋಗ್ಯಾ ಆ ಇದಕ್ಕೆ ಇದಕ್ಕ್ರೆ ಅಕ್ಕ ಸ್ಯಾರಿ ತುಂಬ ಚೆನ್ನಾಗಿದೆ ಸ್ಕೂಲ್ ಮಕ್ಕಳೆಲ್ಲೂ ಅಷ್ಟೇ ನಮ್ಮ ಸ್ಕೂಲ್ ಟೈಮಲ್ಲಿ ಆಫ್ ಲವರ್ ಶೋಕೂ ಕರ್ಕೊಂಡು ಬಂದಿಲ್ಲ ಅದು ಇಂಗ್ಲೀಷ್ ಅಲ್ವಾ ಕನ್ನಡ ಮೀಡಿಯಮಲ್ಲಿ ಹೋದವ್ರದು ಲೈಫೇ ಸಖತ್ತಾಗಿರುತ್ತೆ ಈ ಥರ ಸಖತ್ತಾಗಿ ಎಂಜಾಯ್ ಮಾಡ್ಬೋದು ಇನ್ನು ಅಲ್ಲಿಗೆ ಹೋಗೋಣ ನೋಡೋಣ ಸೈ इसका अंदर भी कुछ है उड़गड़े नो इनो ಇದೆ ಅನ್ಸುತ್ತೆ ಹಾ ಫ್ಲವರ್ ಶೋ ಇದೆ ದಿ ಬೆಂಗಳೂರು ಮೆಡಿಕಲ್ ದು ಮೆಡಿಕಲ್ ಕಾ پتہ نہیں ये भी उसका अंदर भी बहुत okay. अच्छा से फोटो आएगा वहाँ ग्रीन ग्रीन कलर उसमें जाके आजो। इस फर्स्ट इसका अंदर जाके आएगा ना हाँ फुल टैन आता बेजार शो नोड़ तुम्हें खुशी पड़ता है कितना अच्छे से इधर देखो कितना अच्छा है क्राउड भी है ಕಿತ್ನಾನಾ ಕ್ರೌಡ್ ತುಂಬಾ ಬಿಸಿಲಿದೆ नहीं और उधर भी है आप देखा, देखा। देखा। ಬಟ್ ತುಂಬ ಜನ ಇದ್ದಾರೆ ಇದಾರೆ ರಿಪಬ್ಲಿಕ್ ಡೇ ದಿನ ಎಷ್ಟು ಜನ ಇರಬಾರ್ದು ಇರ್ತಾರೆ ಅಂತ ಊಹೆ ಮಾಡ್ಕೊಂಡ್ರೆ ಸರ್ಪ್ರೈಸ್ ಅನಿಸುತ್ತೆ ಸೆಕೆ ಕೈ ತಲೆ ಹೇಳಿ ಕೂದಲಲ್ಲ ಕೆತ್ತ ಬರ್ತೈತೆ ಇವಳು ಒಂದು ಬ್ಯಾಗ್ ತೊಗೊಂಡು ಸುಂದರಿ ನೋಡಕ್ಕಾಯ್ತಲ್ಲ ನನ್ನ ಕೈಲಿ ಆ ಬ್ಯಾಗ್ ಹಿಡ್ಕೊಂಡು ಸೋ ಕಂಫರ್ಟಬಲ್ ಸೋ ಕಂಫರ್ಟಬಲ್ ಆ ಅಂತ ಅನ್ಕೊಂಡು ಹಾಂ ಹಾಂ ನನಗೆ ಕಮ್ಮಿ ಬೊಲೆಗ ಊರಿಗೆ ಕೂಟ್ಕರು ನನಗೆ ನನಗೆ ಕನ್ನಡ ಕನ್ನಡ ತುಂಬ ತುಂಬ ಇಷ್ಟ ಇಷ್ಟ ಹಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾಾ <laughs> <laughs> ಇಟ್ಸ್ ವೆರಿ ವೆರಿ ನೈಸ್ ಗೈಸ್ ಬಟ್ ತುಂಬ ಬಿಸಿಲಿದೆ ಅದು ಒಂದೇ ಒಂದು ಮೈನಸ್ ಅದು ಬಿಟ್ಟರೆ ಮಿಕ್ಕಿದೆಲ್ಲ ಸಕ್ಕತ್ತಾಗಿದೆ ಫ್ಲವರ್ ಶೋ ಅಂತೂ ತುಂಬ ಚೆನ್ನಾಗಿದೆ ಕೊಂಸ

ಇಲ್ಲಿ ਨਹੀਂ ಇಲ್ಲಿ ಸಿಕಾ ಬಡ ಇಷ್ಟ ಆದ್ರು ತಗೊಳ್ಳಲ್ಲ ಹಾ ನಮಿಗೆ ತಗೊಳ್ಳೋಕೆ ಇಷ್ಟ ಐದ್ರು ಹಾಕೊಳ್ಳೋಕೆ ಆಗಲ್ಲ ಸಹಿಯೇ ಫಿನಲ್ ಮೆಸೇಜ್ ಸಿಿಸ್ ಸ್ಕೂಲ್ ಮೆಮರೀಸ್

बेटा तक होता आपका लैंग्वेज में एक पूरा देखे क्या कुछ बोलो ना। ये yeah. नक्लक तो मुझे अक्लुक मींस लाइक बहुत गर्मी है हाँ सन बहुत ज़्यादा है बट अच्छा uh, है But, लेकिन अच्छा है ಹಾಂ ಬನ್ನಿ ಹೋಗೋಣ ಸ್ಕೂಲ್ ಮಕ್ಕಳೆಲ್ಲ ಬಂದಿದ್ದಾರೆ ಸ್ಕೂಲಿಗೆ ಅಲ್ಲಿ ಮೇಲುಗಡೆ ನೋಡಲೇಬೇಕಂತೆ ಅದಕ್ಕೆ ಹೋಗ್ತಿದ್ದೀವಿ ಬಟ್ ಸಿಕ್ಕಾಪಡೆ ಬಿಸಿಲು ಸೂರ್ಯ ಎಲ್ಲಿದೆಯಪ್ಪ ಸಿಕ್ಕಾಬೆ ಬಿಸಿಲು ತಲೆ ಮೇಲೆ ಇಲ್ಲಿ ಮೇಲುಗಡೆ ಬಂದರೆ ಏನೂ ಇಲ್ಲ ಇದೊಂದು ಗೋಪುರ ಸಿಗುತ್ತೆ ಗೋಪುರ ಬಿಟ್ಟರೆ ಮೇರೆ ಮೇಲ್ಗಡೆ ಏನೂ ಇಲ್ಲ ವ್ಯೂ ಒಳ್ಳೆ ವ್ಯೂ ನೋಡ್ಬೋದು ಅಷ್ಟೇ ನಾವು ವ್ಯೂ ಬೆಂಗಳೂರು ನಮ್ಮ ಬೆಂಗಳೂರು ಸ್ಕೂಲ್ ಮಕ್ಳುಗಳು ನೋಡಿ ಗಾಯಸಲ್ಲಿ ಎಷ್ಟು ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ ಅಂದರೆ ಸಿಕ್ಕಾಬಡೆ ಎಂಜಾಯ್ ಮಾಡ್ತಿದ್ದಾರೆ ನಮ್ಮ ಸ್ಕೂಲ್ ಟೈಮಲ್ಲಿ ಯಾವತ್ತೂ ಈ ಥರ ಕರ್ಕೊಂಡು ಬಂದಿರಲಿಲ್ಲ ಸಿಕ್ಕಾಪಡೆ ಬಿಸಿಲು ನಾವಿಬ್ಬರೇ ಇದ್ದೀವಿಲಿ ಕೆಳಗಡೆ ಇಲ್ಬಿಟ್ಟು ಹಲವಾಗ ವಿಡಿಯೋ ಮಾಡ್ತೀನಿ ಸಕೆ ಸಿಗ್ತೀನಿ ಗೈಸ್ ಟೈಮ್ ನೈ ಮರೆಗೈ ಗರಂ ಫೀಲ್ ಕರೆ ಗೋವಾ ಮೇತು ಅವ್ರ ಗರಮ್ರೆಗೋತು ಗರಮ್ ರೀ ಹ್ಮ್ ಕೆಳಗಡೆ ಹೋಗಿ ಆದಷ್ಟು ಅಲ್ಲಿ ವೀಡಿಯೋ ಕ್ಯಾಪ್ಚರ್ ಮಾಡ್ತೀನಿ ಅಲ್ಲಿ ಬಿಸ್ಲಿದೆ ಇಲ್ಲಿ ಶಾಂತವಾಗಿದೆ ಪೀಸ್ ಆಗಿದೆ ಇಲ್ಲಿ बेटे का इधर <laughs> ಆಗಮಿಸಿದ್ದು ತಮ್ಮ ಬಳಿ ಇರುವ ಬೆಲೆ ಬಾಳುವ ಒಡವೆಗಳ ಬಗ್ಗೆ ಎಚ್ಚರಿಕೆಯಿಂದ ಇರುವುದು ಜೇಬುಗಳರು ಮೊಬೈಲ್ ಕಳ್ಳರ ಬಗ್ಗೆ ಎಚ್ಚರ ನಿಮಗೆ ಯಾವುದೇ ಅನುಮಾನಾಸ್ಪದ ವ್ಯಕ್ತಿಗಳು ಕಂಡುಬಂದಲ್ಲಿ ಕೂಡಲೇ ತಾತ್ಕಾಲಿಕವಾಗಿ ನಿರ್ಮಿಸಿರುವ ಲಾಲ್ ಬಾಗ್ ಪೊಲೀಸ್ ಹೊರಠಾಣೆಗೆ ಮಾಹಿತಿಯನ್ನು ನೀಡುವುದು ನಿಮ್ಮ ಜೊತೆಯಲ್ಲಿ ಬಂದಿರುವ ಹಿರಿಯ ನಾಗರಿಕರು ಮತ್ತು ಚಿಕ್ಕ ಹುಡುಗಿಯರ್ ಗೊತ್ತಲ್ವಾ ಸ್ವಲ್ಪ ಫೋಟೋಸ್ ತಕ್ಕೊಂಡು ವಿಡಿಯೋಸ್ ತಕ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಅದಾದ್ಮೇಲೆ ಇವಾಗ ಇನ್ನೂ ಸ್ವಲ್ಪ ಫ್ಲವರ್ ಶೋ ಬ್ಯಾಲೆನ್ಸ್ ಇದೆ ಅದನ್ನ ನೋಡಕ್ಕೆ ಅಂತ ಹೋಗ್ತಾ ಇದ್ದೀನಿ ಏನಾ ನನ್ನ ನಾನೇನು ಹೇಳಿದ್ದೀನಿ ಅಂತ ಅವ್ಳಿಗೆ ಅರ್ಥ ಆಗಿಲ್ಲ ಅದಕ್ಕೂ ಯಾ ಯು ಹಾ ಜದ ಹವಾ ಜೈಸೆ ಟಯರ್ಡ್ ಹೋಗ್ಯ ತುಂಬ ಆ್ಯಕ್ಟಿವಿಟೀಸ್ ಇದೆ ಇಲ್ಲಿ ಹಾಂ ನಿಜವಾಗ್ಲೂ ಸಕ್ಕಾಗಿದೆ ನಂದು ಫಸ್ಟ್ ಎಕ್ಸ್ಪೀರಿಯೆನ್ಸು ರಿಪಬ್ಲಿಕ್ ಡೇ ಫ್ಲವರ್ ಶೋ ಆಗಿದೆ ಗಾಯ್ ಸೂಪರ್ ಆಗಿದೆ ನೀವು ಬಂದು ನಿಮ್ಮ ಫ್ಯಾಮಿಲಿ ಹಾ ತುಂಬ ಚೆನ್ನಾಗಿದೆ ಅಂತೆ ನೀವು ನಿಮ್ಮ ಫ್ಯಾಮಿಲಿ ಜೊತೆ ಬಂದು ಎಂಜಾಯ್ ಮಾಡಿ ಎಲ್ಲ ಫ್ಲವರ್ಸ್ ಸೇಲಿಂಗ್ ಇದೆ ತುಂಬ ಜನ ತಗೊಂಡು ಹೋಗ್ತಿದ್ದಾರೆ ಫ್ಲವರ್ಸ್ ಎಲ್ಲ ಚೆನ್ನಾಗಿದೆ ಎಕ್ಸ್ಪೀರಿಯನ್ಸ್ ತುಂಬ ಚೆನ್ನಾಗಿತ್ತು ಅಲ್ಲಿ ಫ್ಲವರ್ಸ್ ಸೇಲಿಗೂ ಇದೆ ಮನೆಗೆ ಯಾರಾದರೂ ಹೋಗೋರು ಇಂಟ್ರೆಸ್ಟ್ ಇದ್ರೆ ಬಂದು ಇಲ್ಲಿ ತೊಗೊಂಡು ಹೋಗ್ಬೋದು ಇಷ್ಟು ಸಕ್ಕತ್ತಾಗಿದೆ ಅಂತ ನೀವೇ ನೋಡ್ತಿದ್ದೀರಾ ಅಲ್ವಾ ದಯವಿಟ್ಟು ನೀವು ರಿಪಬ್ಲಿಕ್ ಡೇ ಮುಗಿಯೋಕ್ಕಿಂತ ಮುಂಚೆನೇ ಬಂದು ಫ್ಲವರ್ ಶೋನ ಎಕ್ಸ್ಪ್ಲೋರ್ ಮಾಡಿ ಗಾಯ್ಸ್ ಮನೇಲಿ ಕುತ್ಕೊಂಡು ಏನು ಕಿತ್ ಗುಡ್ಡೆ ಆಗ್ತೀರಾ ಈ ಕಡೆಯೂ ತಿಂಡಿ ಈ ಕಡೆನೂ ತಿಂಡಿ ಏನೇನು ಬೇಕು ನಿಮಗೆ ಎಲ್ಲ ಸಿಗುತ್ತೆ ಬಟ್ ಎಕ್ಸ್ಪೆನ್ಸಿವ್ ಇದೆ ಸ್ವಲ್ಪ ಈಚೆಗಿಂತ ಇಲ್ಲಿ ಒಂದು ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಎಕ್ಸ್ಪೆನ್ಸಿವ್ ಅಷ್ಟೇನು ಇರೋದಿಲ್ಲ ತುಂಬ ಫ್ಯಾಮಿಲೀಸ್ ಎಲ್ಲ ಬಂದು ಕೂತ್ಕೊಂಡು ಫೋಟೋ ಶೂಟ್ಸು ಎಲ್ಲ ನಡೀತಿದೆ ಗಾಯ್ಸ್ ಹೋಗೋಣ ಇಲ್ಲಿ ಫುಲ್ಲು ಕಂಪ್ಲೀಟಾಗಿ ರೋಸ್ ಗಿಡಗಳಿದ್ದಾವೆ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ ಎಷ್ಟು ಚೆನ್ನಾಗಿದೆ ಇಲ್ಲಿ ತುಂಬ ಚೆನ್ನಾಗಿದೆ ಎಲ್ಲ ಫ್ಯಾಮಿಲೀಸು ಬಂದಿದ್ದಾರೆ ಕಬಲ್ಸು ಬಂದಿದ್ದಾರೆ ಫ್ರೆಂಡ್ಸ್ಗಳು ಬಂದಿದ್ದಾರೆ ನಾರ್ತ್ಸ ಜಾಸ್ತಿ ಇದ್ದಾರೆ ಹೇಳಬೇಕಂದ್ರೆ ಚೆನ್ನಾಗಿದೆ ಎಲ್ಲ ಕಡೆಯೂ ನೀವು ಬಂದು ನೋಡಿ ಎಂಜಾಯ್ ಮಾಡಿ ಏನು ಎಷ್ಟು ದೊಡ್ಡದಿದೆ ಈ ಮರ ತುಂಬಾ ಚೆನ್ನಾಗಿದೆ ಎಲ್ಲೆಲ್ಲೋ ಸುತ್ತಾಡ್ಕೊಂಡು ಎಲ್ಲೆಲ್ಲೋ ಬಂದ್ವಿ ಕೊನೆಗೆ ಎಕ್ಸಿಟ್ ಜಾಗಕ್ಕೆ ಬಂದ್ವಿ ಆಫೀಸ್ ಹೋಸಕ್ತಾ ಕೊಯ್ ಬಿ ಕು ಬೋಲೆಗ ನೈ ಹ್ಞೂ ಇಷ್ಟು ಚೆನ್ನಾಗಿದೆ ಗೊತ್ತಾ ಈ ಬಿಸಿಲಲ್ಲಿ ಈ ನೀಟೆಲ್ಲ ಮೈ ಮೇಲೆ ಬಿದ್ದರೆ ಹಿಂಗಿರುತ್ತೆ ಗೊತ್ತಾಗ ನಮ್ಮ ಬಟ್ಟೆ ಎಲ್ಲ ಹಾಳಾಗೋಗುತ್ತೆ इतना शैडो में कितना अच्छा दिख रहा है ना हम्म दोनों प्रिंसंस ऐसे है ना कोई मुस्लिम्स का बच्चा क्यूट ही रहेगा चना नागी दे गाइस ಚೆನ್ನಾಗಿ ಇವತ್ತು ವಿಡಿಯೋ ತುಂಬ ಚೆನ್ನಾಗಿ ಬಂದಿದೆ ಅಂತ ಅನ್ಕೊಂತೀನಿ ಫ್ಲವರ್ ಶೋ ನೋಡಿ ತುಂಬ ಖುಷಿಯಾಯಿತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಏನು ಲವ್ ಯು ಆಲ್ ಸಿ ಯು ಸೂನ್ ಫಾರ್ ನೆಕ್ಸ್ಟ್ ವಿಡಿಯೋಸ್ ಬಾ ಬಾಯ್ ಸಿ ಯು ಗಾಯ್ಸ್ ಒಂದು ಹೇಳ್ಕೊಂಡು ಕೊಡ್ತೀನಿ నూ కన్నడతి కన్నడతి దెన్ దెన్ కన్నడ కన్న ఇష్ట ఇష్ట పడతీ పడతీ కన్నడతి కన్నడతి హా యు కెన్ స్పీక్ కన్నడ క్యాన్ ಈ ವಿಡಿಯೋ ಅಷ್ಟೇ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ ಎಸ್ ಸಪೋರ್ಟ್ ಕೊರ್ ಕೊ ಸಬ್ಸ್ಕ್ರೈಬ್ ಥ್ಯಾಂಕ್ ಯು ಸೋ ಮಚ್ ಇವಿ